ಆಹಾ, ಎಂಥ ರುಚಿಯಾದ ಮದ್ದೂರಿನ ವಡೆ. ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to my channel. ನೋಡಿ, ಇವತ್ತು ವಿಶೇಷವಾದ ಮದ್ದೂರಿನ ವಡೆ ಮಾಡೋಣ ಬನ್ನಿ. ಎಲ್ಲರಿಗೂ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ ಮದ್ದೂರಿನ ವಡೆ ಅಂದರೆ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಟ್ಕೊಂಡಿದ್ದೀನಿ, ರೆಡಿಯಾಗಿ ಮಾಡೋಣ ಬನ್ನಿ. ನೋಡಿ, ಒಂದು ಕಪ್ಪು ಅಕ್ಕಿ ಹಿಟ್ಟು, ಹಾಗೆ ಒಂದು ಕಪ್ಪು ಮೈದಾ ಹಿಟ್ಟು, ಹಾಗೆ ಅರ್ಧ ಕಪ್ಪಷ್ಟು ಉಪ್ಪಿಟ್ಟು ರವೆ ಉಪ್ಪಿಟ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಎರಡು ಸ್ಪೂನಷ್ಟು ಎಳ್ಳು ಎಳ್ಳು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಈರುಳ್ಳಿ, ಒಂದು ಕಪ್ಪಷ್ಟು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ ಮೇನ್ ಈರುಳ್ಳಿನೇ ಟೇಸ್ಟ್ ಕೊಡೋದು. ಹಾಗೆ ಹಸಿಮೆಣ್ಸಿನ್ಕಾಯಿ ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿನ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸಣ್ಣದಾಗಿ ಹೆಚ್ಚಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒನ್ ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವರು ಬರೀ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದನ್ನೇ ಫಸ್ಟು ಮಿಕ್ಸ್ ಮಾಡ್ಕೊಳ್ತಾರೆ. ಎಲ್ಲ ನಾನು ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಕಾದಿರೋ ಎಣ್ಣೆ ಹಾಕಬೇಕು. ಬಿಸಿ ಇರೋ ಎಣ್ಣೆನೇ ಕಾಯಿಸ್ತೀವಲ್ಲ, ಕಾದಿರೋ ಎಣ್ಣೆನೇ ಬಿಸಿ ಎಣ್ಣೆ ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಎಣ್ಣೆ ಹಾಕಿದಾಗ ತುಂಬ ಸಾಫ್ಟಾಗಿ ಬರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟೇ ಫಸ್ಟೇ ಕಲಿಸ್ಕೋಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊತಾ ಇರಬೇಕು. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಮದ್ದೂರಿನ ವಡೆಗೆ ನೂರ ಏಳು ವರ್ಷದ ಹಿನ್ನೆಲೆ ಇದೆಯಂತೆ ನೋಡಿ. ನೂರ ಏಳು ವರ್ಷದ ಇತಿಹಾಸ ಈಗಲೂ ಅಷ್ಟೇ ಚೆನ್ನಾಗಿ ನಡೀತಾ ಇದೆಯಂತೆ. ಮದ್ದೂರಿನ ಮದ್ದೂರಿನ ವಡೆ ಈಗಲೂ ಅಷ್ಟೇ ಚೆನ್ನಾಗಿ ಜನ ಇಷ್ಟಪಟ್ಟು ತಿಂತಾರೆ ನೋಡಿ. ಈ ಹದಕ್ಕೆ, ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಇಡ್ತಾಯಿದ್ದೀನಿ ನಾನು. ಅದೇನೇನು ನೆನೆಯೋಕ್ಕೇನು ಬಿಡೋದು ಬೇಡ ನೋಡಿ. ಒಂದು ನಿಂಬೆಹಣ್ಣಷ್ಟು ಗಾತ್ರದ ಹಿಟ್ಟನ್ನು ತಗೊಂಡು ಒಂದು ಒಬ್ಬಟ್ಟು ಮಾಡ್ತೀವಲ್ಲ, ಆ ಒಂದು ಕವರ್ ಮೇಲೆ ನಾವು ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ತಟ್ಕೊಳ್ತಾ ಇದ್ದೀನಿ. ಕಾಲು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ತಟ್ಕೊತಾ ಇದ್ದೀನಿ ನೋಡಿ. ಈ ಮದ್ದೂರಿನ ವಡೆ ರೈಲ್ವೆ ಸ್ಟೇಷನಲ್ಲಿ ಶುರು ಆಗಿದೆಯಂತೆ. ಫಸ್ಟು ಇದು ರೈಲ್ವೆ ಸ್ಟೇಷನಿಂದ ಶುರು ಆಯ್ತಂತೆ. ಮದ್ದೂರು ಅಂದರೆ ನೆನಪಾಗೋದು ಮದ್ದೂರಿನ ವಡೆ. ಯಾರಿಗೆ ತಾನೇ ಇಷ್ಟ ಆಗಲ್ಲ. ಇದು ಪಕೋಡ ಮಾಡೋಕ್ಕೋಗಿ ಮದ್ದೂರಿನ ವಡೆ ಆಯ್ತಂತೆ. ಇದರ ಹಿನ್ನೆಲೆ ಏನೋ ಸ್ಟೋರಿ ಇದೆ. ಆ ನೋಡಿ, ಈ ಹದಕ್ಕೆ ಈ ಹದಕ್ಕೆ ನಾನು ತಟ್ಕೊಂಡಿದ್ದೀನಿ. ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೆ ನೋಡಿ, ಎಣ್ಣೆ ಕಾಯ್ದಿದೆ. ಈಗ ಒಂದೊಂದೇ ಎಣ್ಣೆಗೆ ಬಿಡ್ತಾಯಿದ್ದೀನಿ.
ಆದಷ್ಟು ಲೋ ಫ್ಲೇಮಲ್ಲೇ ನಾವು ಕರ್ಕೋಬೇಕು, ಕರಿಬೇಕಾಗುತ್ತೆ ಇದನ್ನು. ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಂಡು ತಿನ್ಬೋದು ನೋಡಿ. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಇಷ್ಟು ಹಿಟ್ಟು, ಒಂದು ಕಪ್ ಹಿಟ್ಟು ಹಾಕ್ಬಿಟ್ರೆ ಎಲ್ಲನೂ ನಾವು ಮನೆಯಲ್ಲೇ ಒಂದು ಹನ್ನೆರಡು ವಡೆ ಆಗುತ್ತೆ. ಸಂಜೆ ಟೀ ಜೊತೆ ಸ್ನ್ಯಾಕ್ಸಾಗಿ ನಾವು ಟೀ ಅಥವಾ ಕಾಫಿ ಕುಡಿಯೋರು ಅದ್ರ ಜೊತೆ ಸ್ನ್ಯಾಕ್ಸ್ ಥರ ನಾವು ತೊಗೊಳ್ಬೋದು. ಇದು ಬಹಳ ಪ್ರಸಿದ್ಧವಾಗಿರುವ ಮದ್ದೂರಿನ ವಡೆ. ನೋಡಿ, ಈ ಹದಕ್ಕೆ ಸ್ವಲ್ಪ ಬ್ರೌನಿಶು, ತುಂಬಾ ಸೀದಿಸ್ಬಾರ್ದು. ಸಣ್ಣ ಉರಿಲಿ ಉರಿಯೋದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಈ ಹದಕ್ಕೆ ಬಂದರೆ ಸಾಕು. ನೋಡಿ, ಇದು ಆಗಿದೆ. ದಕ್ಷಿಣ ಕರ್ನಾಟಕದಲ್ಲಿ ತುಂಬ ಫೇಮಸ್ಸು ಈ ಮದ್ದೂರಿನ ವಡೆ, ಎಲ್ಲರಿಗೂ ಗೊತ್ತಿರೋ ಹಾಗೆ. ನೋಡಿ ಫ್ರೆಂಡ್ಸ್, ಒಮ್ಮೆ ಮನೆಯಲ್ಲಿ ನೀವು ಮಾಡ್ಕೊಂಡು ತಿನ್ನಿ ಆರೋಗ್ಯಕರವಾದ ಮದ್ದೂರಿನ ವಡೆ. ಹೀಗೆ ನನ್ನ ಚಾನಲ್ಸ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ friends. Thank you for watching. Thank you so much. Thank you.